ಏನಪ್ಪ ಅಷ್ಟು ಗೊತ್ತಾಗಲ್ವಾ? ದೇಶದ ಬಾವುಟನೆಲ್ಲ ಹೀಗೆ ಬಿಸಾಕಿಸ್ತಿದ್ರಲ್ಲ ಮಗುನ್ ಕೈಲಿ, ಮಗುಗೇನೋ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಾಗಲ್ವಾ? ದೇಶಭಕ್ತರ ಚಿತ್ರನೂ ಹಾಗೆ ಕಾಲ್ಕೊಳೆಯುವ ಹಾಗೆ ದಾರಿಲಿ ಬಿಸಾಡ್ಸಿದ್ರಲ್ಲ ನೀವು. ನಾನು ನಿಮ್ಗೇನು ಹೇಳ್ಬೇಕಾಗಿಲ್ಲಪ್ಪ. ದೇಶಕ್ಕಾಗಿ ಪ್ರಾಣ ಕೊಟ್ಟವರು ಎಷ್ಟು ಜನ ಇದ್ದಾರೆ ಗೊತ್ತೇನಪ್ಪ ನಿಮ್ಗೆ? ಭಗತ್ ಸಿಂಗ್, ರಾಜಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್, ಸಂಗೊಳ್ಳಿ ರಾಯಣ್ಣ, ಒನಕೆ ಓಬವ್ವ, ಸುಭಾಷ್ ಚಂದ್ರ ಬೋಸ್, ಮದಕರಿ ನಾಯಕ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಇಂಥವರೆಲ್ಲ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಇದನ್ನ ನಾನು ನಿಮ್ಗೆ ಹೇಳ್ಬೇಕಾಗಿಲ್ಲ.
ಯಾಕೆ ತಾತ ತುಂಬಾ ಸುತ್ತಲಿದ್ಯಾ?
ಅದಕ್ಕೆ ಒಂದು ಇತಿಹಾಸದ ಕಥೆನೇ ಇದೆ, ಅದನ್ನ ಹೇಳ್ತೀನಿ ಕೇಳು ಪುಟಾಣಿ.
ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಥಾಪರ್ 24ನೇ ಮಾರ್ಚ್ ರಂದು ಗಲ್ಲು ಶಿಕ್ಷೆ ವಿಧಿಸಲಾಗುವುದು.
ಇನ್ಕಿಲಾಬ್ ಜಿಂದಾಬಾದ್, ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರನ್ನ ಹೇಗಾದ್ರೂ ಮಾಡಿ ನಾವು ಹೊರಗಡೆ ತರಬೇಕು.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಮಾತರಂ.
ಗಾಂಧಿ ತಾತನಿಗೆ ಹಿಂಸೆ ಅಂದ್ರೆ ಆಗ್ತಿರ್ಲಿಲ್ಲ.